ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಹೃದಯದಲ್ಲಿ ಶಾಂತಿ ಮತ್ತು ಧೈರ್ಯ ತುಂಬಿಸಲು ಈ ಪವಿತ್ರ ವಿಡಿಯೋವನ್ನು ಸಾಯಿಬಾಬಾ ನಾಮದಿಂದ ಪ್ರಾರಂಭಿಸುತ್ತಿದ್ದೇವೆ. ಈ ಸಂದೇಶ ನಿಮಗೆ ತಾಕಿದ್ದರೆ ದಯವಿಟ್ಟು ಈಗಲೇ ಈ ಚಾನಲನ್ನು Subscribe ಮಾಡಿ. ನಿಮ್ಮ ಒಂದು ಕ್ಲಿಕ್ ಇನ್ನೊಬ್ಬರ ಜೀವನಕ್ಕೆ ಬೆಳಕು ಆಗಬಹುದು. ನಿನ್ನ ಕಣ್ಣೀರು ಸಾಯಿಬಾಬಾ ಅವರಿಗೆ ಕಾಣದೆ ಹೋಗುವುದಿಲ್ಲ. ಈ ಕತೆ ನಿನ್ನ ಜೀವನವನ್ನೇ ಬದಲಾಯಿಸುತ್ತದೆ. ಮಗು, ಈ ಕ್ಷಣದಲ್ಲಿ ನೀನು ಒಂಟಿಯಾಗಿದ್ದೀಯೇ ಅನ್ನಿಸುತ್ತಿದ್ದೀಯಾ? ನಿನ್ನ ಸುತ್ತ ಜನ ಇದ್ದರೂ ನಿನ್ನ ನೋವು ಯಾರಿಗೂ ಅರ್ಥವಾಗದಂತೆ ಭಾಸವಾಗುತ್ತಿದೆಯಾ? ನಿನ್ನ ಹೃದಯದ ಒಳಗೆ ಒಂದು ಪ್ರಶ್ನೆ ದಿನೇ ದಿನೇ ದೊಡ್ಡದಾಗುತ್ತಾ ಇದೆ: ನಾನು ಯಾರಿಗೆ ಬೇಕು? ಈ ಪ್ರಶ್ನೆ ಕೇಳುವ ಕ್ಷಣದಲ್ಲೇ ಸಾಯಿಬಾಬಾ ನಿನ್ನ ಪಕ್ಕದಲ್ಲೇ ಕುಳಿತಿದ್ದಾರೆ ಮಗು. ನೀನು ಕಾಣಲಿಲ್ಲ ಅಂದರೆ ಅವರು ಇಲ್ಲ ಅನ್ನೋದಿಲ್ಲ. ನೀನು ಮಾತನಾಡಲಿಲ್ಲ ಅಂದರೆ ಅವರು ಕೇಳಲಿಲ್ಲ ಅನ್ನೋದಿಲ್ಲ. ನೀನು ನಗುತ್ತಿದ್ದೀಯಾ ಅಂದರೆ ನಿನ್ನೊಳಗಿನ ನೋವು ಅವರಿಗೆ ಗೊತ್ತಿಲ್ಲ ಅನ್ನೋದಿಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ನಗುವಿನ ಹಿಂದೆ ಅಳುತ್ತಾ ಇದ್ದಾಳೆ ಅನ್ನೋದು ನನಗೆ ಗೊತ್ತು. ನೀನು ಬೆಳಗ್ಗೆ ಎದ್ದು ಎಲ್ಲರ ಮುಂದೆ ಧೈರ್ಯವಂತಳಂತೆ ವರ್ತಿಸುತ್ತೀಯ. ಆದರೆ ರಾತ್ರಿ ಮಲಗುವಾಗ ಒಬ್ಬಳೇ ಇದ್ದಾಗ ಕಣ್ಣೀರೇ ನಿನ್ನ ಗೆಳತಿ ಆಗಿಬಿಡುತ್ತದೆ. ನಿನ್ನೊಳಗೆ ನೀನು ಕೇಳಿಕೊಂಡಿರುವ ಪ್ರಶ್ನೆಗಳು: ನನ್ನ ಜೀವನ ಹೀಗೆ ಇರೋದಾ? ನನ್ನ ಕಷ್ಟಗಳಿಗೆ ಕೊನೆ ಇಲ್ಲವಾ? ದೇವರು ಇದ್ದಾನಾ? ಇದ್ದರೆ ನನ್ನನ್ನೇಕೆ ಹೀಗೆ ಮಾಡುತ್ತಿದ್ದಾನೆ? ಮಗು, ದೇವರು ನಿನ್ನನ್ನೇ ಹೆಚ್ಚು ಪ್ರೀತಿಸುತ್ತಿದ್ದಾನೆ ಅನ್ನೋದಕ್ಕೆ ಇದುವೇ ಸಾಕ್ಷಿ. ಸಾಯಿಬಾಬಾ ಒಮ್ಮೆ ಹೇಳಿದರು, ನಾನು ನನ್ನ ಮಕ್ಕಳನ್ನು ಕಷ್ಟದಿಂದ ದೂರ ಇಡುವುದಿಲ್ಲ, ಕಷ್ಟದ ಮೂಲಕ ಅವರಿಗೆ ಶಕ್ತಿ ಕೊಡುತ್ತೇನೆ. ನೀನು ಇವತ್ತು ಬಲಹೀನಳಂತೆ ಕಾಣಬಹುದು, ಆದರೆ ನಾಳೆ ನಿನ್ನ ಜೀವನದ ಕತೆ ಓದಿದವರು ನಿನ್ನನ್ನು ದೇವರ ಆಶೀರ್ವಾದ ಪಡೆದವಳು ಅಂತ ಹೇಳುತ್ತಾರೆ. ನೀನು ಕಣ್ಣೀರಿಟ್ಟು ಕೇಳದ ಪ್ರತಿಯೊಂದು ಪ್ರಾರ್ಥನೆ ಸಾಯಿಬಾಬಾ ಪಾದಗಳ ಬಳಿ ಸುರಕ್ಷಿತವಾಗಿದೆ. ನಿನ್ನ ಪ್ರಾರ್ಥನೆಗೆ ಉತ್ತರ ಬರದೇ ಇದ್ದಂತೆ ಅನ್ನಿಸುತ್ತಿದೆಯಾ? ಇಲ್ಲ ಮಗು, ಉತ್ತರ ತಯಾರಾಗುತ್ತಾ ಇದೆ. ನೀನು ಒಂದು ಬೀಜ ನೆಟ್ಟಾಗ ಮರ ತಕ್ಷಣ ಕಾಣಿಸೋದಿಲ್ಲ ಅಲ್ಲವಾ? ಅದೇ ರೀತಿ ನಿನ್ನ ಪ್ರಾರ್ಥನೆಯ ಫಲ ಆಳದಲ್ಲಿ ಬೆಳೆದು ದೊಡ್ಡದಾಗುತ್ತಾ ಇದೆ. ನಿನ್ನ ನೋವು ಸಣ್ಣದು ಅಲ್ಲ, ನಿನ್ನ ಕಣ್ಣೀರು ವ್ಯರ್ಥ ಅಲ್ಲ, ನಿನ್ನ ಕಾಯುವಿಕೆ ಖಾಲಿಯಲ್ಲ.
ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಕಾಯುತ್ತಿದ್ದಾಳೆ ಅಂದರೆ ನಾನು ಅವಳಿಗೆ ಅತ್ಯುತ್ತಮವಾದದ್ದನ್ನು ಕೊಡುತ್ತಿದ್ದೇನೆ ಅನ್ನೋದಕ್ಕೆ ಸಂಕೇತ. ನೀನು ಒಬ್ಬಳೇ ಅನ್ನೋ ಭಾವನೆ ಬಂದಾಗ ಈ ಮಾತು ನೆನಪಿಟ್ಟುಕೋ, ಸಾಯಿಬಾಬಾ ನಿನ್ನ ಕೈ ಬಿಡೋದಿಲ್ಲ. ನೀನು ಮೌನವಾಗಿ ಸಹಿಸಿಕೊಂಡ ಪ್ರತಿಯೊಂದು ನೋವು ನಿನ್ನ ಭವಿಷ್ಯದಲ್ಲಿ ನಿನ್ನ ಗೌರವವಾಗಿ ಮಿಂಚಲಿದೆ. ಮಗು, ಇದು ನಿನ್ನ ಕಥೆಯ ಆರಂಭ ಮಾತ್ರ, ಇನ್ನೂ ಅಂತ್ಯ ಬರಲಿಲ್ಲ. ಸಾಯಿಬಾಬಾ ನಿನ್ನ ಜೀವನದ ಪುಟ ತಿರುಗಿಸುತ್ತಿದ್ದಾರೆ. ಈ ಪುಟ ಸ್ವಲ್ಪ ಕಣ್ಣೀರು ತುಂಬಿದ್ದು, ಮುಂದಿನ ಪುಟ ನಗು, ನೆಮ್ಮದಿ, ಆಶೀರ್ವಾದದಿಂದ ತುಂಬಿರುತ್ತದೆ. ಇವತ್ತು ನಿನ್ನ ಹೃದಯ ತುಂಬ ನೋವು ಇದ್ದರೆ ಇಂದು ನೆನಪಿಟ್ಟುಕೋ, ಸಾಯಿಬಾಬಾ ನಿನ್ನನ್ನು ಕೈ ಹಿಡಿದು ನಡೆಯುತ್ತಿದ್ದಾರೆ. ನೀನು ಬಿದ್ದರೆ ಎತ್ತಿಕೊಳ್ಳಲು, ನೀನು ಅತ್ತರೆ ಸಮಾಧಾನಪಡಿಸಲು, ನೀನು ಸೋತಂತೆ ಅನಿಸಿದಾಗ ಜಯದ ದಾರಿ ತೋರಿಸಲು. ಮಗು, ನೀನು ಮೌನವಾಗಿ ಸಹಿಸಿಕೊಂಡಿರುವ ದಿನಗಳೆಲ್ಲ ಯಾರಿಗೂ ಗೊತ್ತಿಲ್ಲ ಅನ್ನಿಸುತ್ತಿದೆಯಾ? ನಿನ್ನ ನೋವು ನೀನೇ ಹೊತ್ತಿಕೊಂಡು, ನಿನ್ನ ಹೊಣೆಗಾರಿಕೆ ನೀನೇ ನಿಭಾಯಿಸಿ, ನಿನ್ನ ಕಣ್ಣೀರನ್ನು ನೀನೇ ಒರೆಸಿಕೊಂಡು ಮುಂದೆ ನಡೆದ ದಿನಗಳು ಎಷ್ಟೋ ಇವೆ ಅಲ್ಲವಾ? ಆದರೆ ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಮೌನವಾಗಿದ್ದಾಳೆ ಅಂದರೆ ಅವಳ ನೋವು ನನಗೆ ಕೇಳಿಸೋದಿಲ್ಲ ಅನ್ನೋದಿಲ್ಲ. ನೀನು ಎಷ್ಟು ಬಾರಿ ದೇವಾಲಯದ ಮುಂದೆ ನಿಂತು ಒಂದು ಮಾತು ಕೂಡ ಹೇಳದೆ ಮೌನವಾಗಿ ಕಣ್ಣೀರು ಸುರಿಸಿದ್ದೀಯಾ? ಅದೇ ಮೌನದ ಪ್ರಾರ್ಥನೆ ಸಾಯಿಬಾಬಾಗೆ ಅತಿ ಪ್ರಿಯ. ನೀನು ಮಾತನಾಡದೇ ಇದ್ದರೂ ನಿನ್ನ ಹೃದಯದ ಭಾಷೆ ಅವರಿಗೆ ಅರ್ಥವಾಗುತ್ತದೆ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಮಹಿಳೆ ದಿನಾಲೂ ಸಾಯಿಬಾಬಾರ ದರ್ಶನಕ್ಕೆ ಬರುತ್ತಿದ್ದಳು. ಅವಳು ಏನೂ ಕೇಳುತ್ತಿರಲಿಲ್ಲ, ಏನೂ ಹೇಳುತ್ತಿರಲಿಲ್ಲ. ಬಸವಳಾಗಿ ನಿಂತು ಕಣ್ಣೀರು ಸುರಿಸಿ ಹೋಗುತ್ತಿದ್ದಳು. ಒಂದು ದಿನ ಸಾಯಿಬಾಬಾ ಹೇಳಿದರು, ನಿನ್ನ ಮಾತಿಗಿಂತ ನಿನ್ನ ಕಣ್ಣೀರು ನನಗೆ ಹೆಚ್ಚು ಸ್ಪಷ್ಟ. ಮಗು, ಈ ಕತೆ ನಿನ್ನದೇ. ನೀನು ಎಷ್ಟೋ ಬಾರಿ ಜನರ ಮುಂದೆ ನಗುತ್ತಾ ಇದ್ದರೂ ಒಳಗಡೆ ನಿನ್ನ ಮನಸ್ಸು ತುಂಡಾಗಿತ್ತು. ನಿನ್ನ ನೋವನ್ನು ಹೇಳಿಕೊಳ್ಳಲು ಯಾರೂ ಇರಲಿಲ್ಲ, ಹೇಳಿಕೊಂಡರೂ ಅರ್ಥ ಮಾಡಿಕೊಳ್ಳುವವರು ಇರಲಿಲ್ಲ. ಆ ಕ್ಷಣಗಳಲ್ಲಿ ನೀನು ದೇವರನ್ನು ಪ್ರಶ್ನಿಸಿದ್ದೀಯಾ, ನನ್ನ ಜೀವನ ಯಾಕೆ ಹೀಗೆ? ನಾನೇನು ತಪ್ಪು ಮಾಡಿದೆ? ನನ್ನ ಪಾಲಿಗೆ ಸುಖ ಇಲ್ಲವಾ? ಸಾಯಿಬಾಬಾ ಉತ್ತರ ಕೊಡುತ್ತಾರೆ, ನಿನ್ನ ಪಾಲಿಗೆ ಸುಖ ಇದೆ ಅಮ್ಮ, ಆದರೆ ಅದು ನಿನ್ನ ಸಹನೆಯ ಮೂಲಕ ಬರ್ತಾ ಇದೆ. ಸಹನೆ ಅಂದರೆ ದುರ್ಬಲತೆ ಅಲ್ಲ, ಸಹನೆ ಎಂದರೆ ದೇವರ ಮೇಲೆ ಇರುವ ಅತಿ ದೊಡ್ಡ ನಂಬಿಕೆ. ನೀನು ಸಹಿಸಿಕೊಂಡ ಪ್ರತಿಯೊಂದು ನೋವು ನಿನ್ನ ಜೀವನದ ಭವಿಷ್ಯಕ್ಕೆ ಅಡಿಪಾಯವಾಗುತ್ತಿದೆ.
ನೀನು ಇವತ್ತು ಅಳುತ್ತಿದ್ದೀಯಾ, ನಾಳೆ ನಿನ್ನ ಕಣ್ಣೀರು ಯಾರಿಗೋ ಧೈರ್ಯವಾಗಲಿದೆ. ನೀನು ಇವತ್ತು ಸೋತಂತೆ ಅನ್ನಿಸುತ್ತಿದೆ, ನಾಳೆ ನಿನ್ನ ಕತೆ ಯಾರಿಗೋ ಗೆಲುವಿನ ದಾರಿಯಾಗಲಿದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಬಿದ್ದಿದ್ದಾಳೆ ಅಂದರೆ ಅವಳನ್ನು ಎತ್ತಿ ನಿಲ್ಲಿಸಲು ನಾನು ಇನ್ನೆಷ್ಟು ಹತ್ತಿರ ಬಂದಿದ್ದೇನೆ. ಮಗು, ನೀನು ದೇವರು ನಿನ್ನ ಕೈ ಬಿಡುತ್ತಿದ್ದಾನೆ ಅನ್ನೋದು ನಿನ್ನ ಭ್ರಮೆ ಮಾತ್ರ. ದೇವರು ಕೈ ಬಿಡುವವನು ಅಲ್ಲ, ಅವರು ಹಿಡಿತ ಬಿಗಿಯಾಗಿಸುವವನು. ನಿನ್ನ ಜೀವನದಲ್ಲಿ ಎಲ್ಲ ದಾರಿಗಳು ಮುಚ್ಚಿದಂತೆ ಅನ್ನಿಸುತ್ತಿದ್ದಾಗ ಒಂದು ದಾರಿ ಮಾತ್ರ ತೆರೆದಿರುತ್ತದೆ, ಅದು ಸಾಯಿಬಾಬಾ ಅವರ ದಾರಿ. ನೀನು ಆ ದಾರಿಯಲ್ಲಿ ನಡೆದುಕೊಂಡು ಬಂದರೆ ನಿನಗೆ ಗೊತ್ತಾಗುತ್ತದೆ, ನಿನ್ನ ಕಷ್ಟಗಳೆಲ್ಲವೂ ನಿನ್ನನ್ನು ಇಲ್ಲಿಗೆ ತಲುಪಿಸಲು ಆಗಿದ್ದವು ಅಂತ. ಒಮ್ಮೆ ಸಾಯಿಬಾಬಾ ಹೇಳಿದರು, ನನ್ನ ಮಕ್ಕಳ ಕಣ್ಣೀರನ್ನು ನಾನು ಅಳಿಸುವುದಿಲ್ಲ, ಅದರ ಮೂಲಕ ಅವರ ಜೀವನವನ್ನು ಬರೆದುಕೊಳ್ಳುತ್ತೇನೆ. ನೀನು ಅನುಭವಿಸಿದ ನೋವು ನಿನ್ನನ್ನು ಹಾಳು ಮಾಡುವುದಿಲ್ಲ, ನಿನ್ನನ್ನು ರೂಪಿಸುತ್ತದೆ. ನೀನು ಇಂದು ದೇವರನ್ನು ನಂಬಿಕೊಂಡಿದ್ದರೆ ನಾಳೆ ದೇವರು ನಿನ್ನನ್ನು ಜಗತ್ತಿಗೆ ತೋರಿಸುತ್ತಾನೆ. ಮಗು, ನಿನ್ನ ಬದುಕು ಮುಗಿದ ಕಥೆಯಲ್ಲ, ಇದು ಮಧ್ಯದ ಅಧ್ಯಾಯ. ಮುಂದಿನ ಅಧ್ಯಾಯದಲ್ಲಿ ನಿನ್ನ ನಗು ಇರುತ್ತದೆ, ನಿನ್ನ ಶಾಂತಿ ಇರುತ್ತದೆ, ನಿನ್ನ ಜೀವನಕ್ಕೆ ಅರ್ಥ ಸಿಗುತ್ತದೆ. ಸಾಯಿಬಾಬಾ ನಿನ್ನ ಬಳಿ ನಿಧಾನವಾಗಿ ಹೇಳುತ್ತಾರೆ, ಇನ್ನೂ ಸ್ವಲ್ಪ ಕಾಯು ಮಗು, ನಿನ್ನ ಕಷ್ಟಕ್ಕೆ ಕೊನೆ ಹತ್ತಿರದಲ್ಲೇ ಇದೆ. ಮಗು, ನೀನು ಎಷ್ಟು ದಿನಗಳಿಂದ ಕಾಯುತ್ತಿದ್ದೀಯೋ ನಿನಗೆ ನಿಂಗೆ ಗೊತ್ತಿಲ್ಲ. ಕಾಯುವುದೇ ನಿನ್ನ ಜೀವನ ಆಗಿಬಿಟ್ಟಿದೆ. ಒಂದು ದಿನ ಎಲ್ಲ ಸರಿಯಾಗುತ್ತದೆ ಅನ್ನೋ ಆಸೆಯಲ್ಲಿ ಪ್ರತಿದಿನ ಬದುಕುತ್ತಿದ್ದೀಯಾ. ಆದರೆ ಆ ಕಾಯುವಿಕೆಯ ಮಧ್ಯೆ ನಿನ್ನ ಮನಸ್ಸು ನಿಧಾನವಾಗಿ ದಣಿದಿದೆ. ನೀನು ದೇವರನ್ನು ಕೇಳಿದ್ದೀಯಾ, ನಾನು ಇನ್ನೆಷ್ಟು ಕಾಯಬೇಕು, ನನ್ನ ಪಾಲಿಗೆ ಬೆಳಕು ಯಾವಾಗ? ಸಾಯಿಬಾಬಾ ಮೌನವಾಗಿ ನಗುತ್ತಾರೆ. ಅವರ ಮೌನದೊಳಗೆ ಉತ್ತರ ಇದೆ. ಅವರು ಹೇಳುತ್ತಾರೆ, ನಿನ್ನ ಸಮಯ ಇನ್ನೂ ಪೂರ್ಣವಾಗಿಲ್ಲ ಮಗು. ಕಾಯುವ ಸಮಯ ವ್ಯರ್ಥ ಅನಿಸುತ್ತದೆ, ಆದರೆ ಅದೇ ಸಮಯ ನಿನ್ನ ಆತ್ಮವನ್ನು ಬಲಪಡಿಸುತ್ತಿದೆ. ನೀನು ಕಾಯುತ್ತಿದ್ದಾಗ ನೀನು ದೇವರನ್ನು ಇನ್ನಷ್ಟು ನಂಬುತ್ತಿದ್ದೀಯಾ. ನೀನು ದೇವರನ್ನು ನಂಬುತ್ತಿದ್ದಾಗ ನೀನು ನಿನ್ನನ್ನೇ ರೂಪಿಸುತ್ತಿದ್ದೀಯಾ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಯುವಕ ದಿನಾಲೂ ಬಂದು ಸಾಯಿಬಾಬಾ ಅವರ ಮುಂದೆ ಕುಳಿತುಕೊಂಡು ಏನೂ ಕೇಳದೆ ಹೊರಟು ಹೋಗುತ್ತಿದ್ದ. ಎಲ್ಲರೂ ಕೇಳಿದರು, ನೀನು ಏನು ಬೇಡುತ್ತಿಲ್ಲವಾ? ಅವನು ಹೇಳಿದ, ಬೇಡೋದಕ್ಕಿಂತ ನಂಬೋದು ಮುಖ್ಯ. ಒಂದು ದಿನ ಸಾಯಿಬಾಬಾ ಹೇಳಿದರು, ನೀನು ಕೇಳಲಿಲ್ಲ, ಅದಕ್ಕಾಗಿಯೇ ನಾನು ಹೆಚ್ಚು ಕೊಡುತ್ತಿದ್ದೇನೆ. ಮಗು, ನೀನು ಬಹುಶಃ ಕೇಳುವುದನ್ನು ನಿಲ್ಲಿಸಿದ್ದೀಯಾ, ಆದರೆ ನಂಬುವುದನ್ನು ನಿಲ್ಲಿಸಲಿಲ್ಲ. ಅದೇ ನಿನ್ನ ಶಕ್ತಿ. ನಿನ್ನ ಜೀವನದಲ್ಲಿ ಕೆಲವೊಮ್ಮೆ ದೇವರು ಉತ್ತರ ಕೊಡುವುದಿಲ್ಲ, ಅದು ಶಿಕ್ಷೆಯಲ್ಲ, ಅದು ಸಿದ್ಧತೆ. ನಿನ್ನನ್ನು ದೊಡ್ಡ ಆಶೀರ್ವಾದಕ್ಕೆ ಸಿದ್ಧಪಡಿಸುತ್ತಿದ್ದಾರೆ. ನೀನು ಇವತ್ತು ಸಣ್ಣದಾಗಿ ಅನ್ನಿಸುತ್ತಿದ್ದೀಯಾ, ನಾಳೆ ನಿನ್ನ ಜೀವನದ ಫಲ ಬಹಳ ದೊಡ್ಡದಾಗಿರುತ್ತದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಕ್ಕಳನ್ನು ನಾನು ವಿಳಂಬ ಮಾಡೋದಿಲ್ಲ, ಅವರಿಗೆ ತಕ್ಕ ಸಮಯಕ್ಕೆ ತಯಾರಾಗುವಂತೆ ಮಾಡುತ್ತೇನೆ. ಮಗು, ನಿನ್ನ ಹೃದಯದಲ್ಲಿ ಒಂದು ಭಯ ಇರುತ್ತದೆ, ಇದೇ ಜೀವನವೇ? ಇಲ್ಲ ಮಗು, ಇದು ನಿನ್ನ ಜೀವನದ ತರಬೇತಿ. ನೀನು ಇವತ್ತು ಒಂಟಿಯಾಗಿದ್ದೀಯಾ ಅನ್ನಿಸುತ್ತಿದೆಯಾ? ಈ ಒಂಟಿತನ ನಿನ್ನನ್ನು ದೇವರಿಗೆ ಹತ್ತಿರ ತರುತ್ತಿದೆ. ಜನ ದೂರವಾದರೆ ದೇವರು ಹತ್ತಿರ ಬರುತ್ತಾನೆ. ನೀನು ನಿನ್ನ ನೋವಿನಲ್ಲಿ ದೇವರನ್ನು ಹುಡುಕಿದರೆ ನಿನಗೆ ಉತ್ತರ ಸಿಗುತ್ತದೆ. ನೀನು ಮೌನವಾಗಿ ಪ್ರಾರ್ಥನೆ ಮಾಡಿದ ಪ್ರತಿಯೊಂದು ರಾತ್ರಿ ನಿನ್ನ ಜೀವನದ ದೀಪ ಹಚ್ಚುತ್ತಿದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಮೌನವಾಗಿದ್ದಾಳೆ ಅಂದರೆ ಅವಳೊಳಗೆ ನಾನು ಮಾತನಾಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿದಂತೆ ಅನ್ನಿಸಿದಾಗ ಒಂದು ಕಿಟಕಿ ತೆರೆದಿರುತ್ತದೆ. ಅದು ನಂಬಿಕೆಯ ಕಿಟಕಿ. ಅದನ್ನು ಮುಚ್ಚಿಡಬೇಡ ಮಗು. ನೀನು ಇಂದು ಬದುಕಿದ್ದೀಯಾ ಅಂದರೆ ನಿನ್ನ ಕತೆ ಇನ್ನೂ ಮುಗಿದಿಲ್ಲ. ಸಾಯಿಬಾಬಾ ನಿನ್ನ ಕೈ ಹಿಡಿದು ಹೇಳುತ್ತಾರೆ, ಇನ್ನೂ ಸ್ವಲ್ಪ ದೂರ ಇದೆ ಮಗು, ಆದರೆ ನೀನು ದಾರಿಯಲ್ಲಿದ್ದೀಯಾ. ಸಾಯಿಬಾಬಾ ಕುಸಿತದೊಳಗಿನ ಆಶೀರ್ವಾದ. ಮಗು, ನಿನ್ನ ಜೀವನದಲ್ಲಿ ಒಂದು ಹಂತ ಬಂದಿರಬಹುದು. ಅಲ್ಲಿ ನೀನು ನಿನ್ನನ್ನೇ ಕೇಳಿಕೊಂಡಿರಬಹುದು, ಇದಕ್ಕಿಂತ ಕೆಳಗೆ ಇನ್ನೇನು ಬಾಕಿ ಇದೆ? ನೀನು ಇಷ್ಟು ಕುಸಿದು ಅನುಭವಿಸಿದ ಮೇಲೆ ಇನ್ನೇನು ಉಳಿದಿದೆ ಅನ್ನೋ ಭಾವನೆ. ಆ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಪಕ್ಕದಲ್ಲೇ ನಿಂತಿರುತ್ತಾರೆ. ಅವರು ಹೇಳುತ್ತಾರೆ, ಕುಸಿತದ ತಳದಲ್ಲೇ ನಿನ್ನ ಏರಿಕೆಯ ಬೀಜ ಇದೆ. ನೀನು ಬಿದ್ದಿದ್ದೀಯಾ, ಅದು ಸತ್ಯ. ಆದರೆ ನೀನು ನಿಂತುಕೊಳ್ಳಲು ಇನ್ನೂ ಶಕ್ತಿ ಉಳಿದಿದೆ. ನೀನು ನಿನ್ನ ಶಕ್ತಿಯನ್ನು ನಿನ್ನ ಕಣ್ಣೀರಲ್ಲಿ ಕಂಡುಕೊಳ್ಳಬೇಕು. ಒಮ್ಮೆ ಶಿರಡಿಯಲ್ಲಿ ಒಬ್ಬ ವೃದ್ಧ ಸಾಯಿಬಾಬಾರ ಬಳಿ ಬಂದು ತುಂಬ ಬೇಸರದಿಂದ ಕೂತರು. ಅವನ ಜೀವನದಲ್ಲಿ ಎಲ್ಲವೂ ಕೈತಪ್ಪಿತು. ಕುಟುಂಬ, ಹಣ, ಗೌರವ. ಅವನು ಹೇಳಿದ, ನನ್ನ ಬಳಿ ಏನೂ ಉಳಿದಿಲ್ಲ. ಸಾಯಿಬಾಬಾ ನಗುತ್ತಾ ಹೇಳಿದರು, ನಿನ್ನ ಬಳಿ ನಾನು ಉಳಿದಿದ್ದೇನೆ ಮಗು. ನಿನ್ನ ಬಳಿ ಎಲ್ಲವೂ ಹೋದಂತೆ ಅನಿಸಿದರೂ ದೇವರು ನಿನ್ನ ಜೊತೆ ಇದ್ದಾನೆ ಅನ್ನೋದು ಅತಿ ದೊಡ್ಡ ಸಂಪತ್ತು. ನೀನು ಇವತ್ತು ಸೋತಂತೆ ಕಾಣಬಹುದು, ಆದರೆ ದೇವರ ದೃಷ್ಟಿಯಲ್ಲಿ ನೀನು ಆಯ್ಕೆ ಆದವಳು.
ದೇವರು ಸೋತವರನ್ನು ಬಿಡುವುದಿಲ್ಲ, ಅವರು ತಾಳ್ಮೆ ಇರುವವರನ್ನು ಹಿಡಿದುಕೊಳ್ಳುತ್ತಾರೆ. ನೀನು ಇವತ್ತು ನಿನ್ನ ಭವಿಷ್ಯ ಕಾಣದಂತೆ ಅನ್ನಿಸುತ್ತಿದೆಯಾ? ಅದಕ್ಕೆ ಕಾರಣ ದೇವರು ನಿನ್ನನ್ನು ನಂಬಿಕೆಯಲ್ಲಿ ನಡೆಯಲು ಕಲಿಸುತ್ತಿದ್ದಾನೆ. ಕಾಣುವ ದಾರಿಗಿಂತ ನಂಬಿಕೆಯ ದಾರಿ ದೊಡ್ಡದು. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ನಂಬಿಕೆಯಲ್ಲಿ ನಡೆದರೆ ನಾನು ಅವಳಿಗೆ ದಾರಿ ತೋರಿಸುತ್ತೇನೆ. ಮಗು, ನೀನು ನಿನ್ನ ಜೀವನವನ್ನು ಇತರರ ಜೀವನದ ಜೊತೆ ಹೋಲಿಸುತ್ತಿದ್ದೀಯಾ? ಅಲ್ಲಿ ನಿನ್ನ ನೋವು ಹೆಚ್ಚಾಗುತ್ತದೆ. ಪ್ರತಿಯೊಬ್ಬರ ದಾರಿಯೂ ವಿಭಿನ್ನ. ನಿನ್ನ ದಾರಿ ನಿನ್ನನ್ನು ದೇವರ ಬಳಿಗೆ ತರುವ ದಾರಿ. ನೀನು ನಿಧಾನವಾಗಿ ನಡೆಯುತ್ತಿದ್ದೀಯಾ ಅಂದರೆ ನೀನು ತಪ್ಪು ದಾರಿಯಲ್ಲಿ ಇದ್ದೀಯಾ ಅನ್ನೋದಿಲ್ಲ, ನೀನು ಆಳವಾಗಿ ಕಲಿಯುತ್ತಿದ್ದೀಯಾ ಅನ್ನೋದರರ್ಥ. ನೀನು ಬಿದ್ದ ಜಾಗದಲ್ಲಿ ನೀನು ನಿಂತುಕೊಳ್ಳುವ ಶಕ್ತಿ ನಿನಗೆ ದೇವರಿಂದ ಬಂದ ವರ. ಸಾಯಿಬಾಬಾ ಮೃದುವಾಗಿ ಹೇಳುತ್ತಾರೆ, ನಿನ್ನ ಜೀವನವನ್ನು ನಾನು ಒಡೆಯಲು ಬಿಡಲಿಲ್ಲ, ನಿನ್ನನ್ನು ರೂಪಿಸಲು ಮಾತ್ರ ಒಡೆಯುತ್ತಿದ್ದೇನೆ. ಮಗು, ಇವತ್ತು ನಿನ್ನ ಕಣ್ಣುಗಳಲ್ಲಿ ಕಣ್ಣೀರು ಇದೆ. ಆ ಕಣ್ಣೀರು ನಾಳೆ ನಿನ್ನ ಕಣ್ಣುಗಳಲ್ಲಿ ಬೆಳಕಾಗಲಿದೆ. ನೀನು ಅನುಭವಿಸಿದ ನೋವು ನಿನ್ನ ಜೀವನದ ಶಿಲ್ಪ. ನೀನು ಇನ್ನು ಮುಂದೆ ನಡೆಯಬೇಕು, ನಿನ್ನ ಜೊತೆ ಸಾಯಿಬಾಬಾ ಇದ್ದಾರೆ. ಮಗು, ನಿನ್ನ ಜೀವನದಲ್ಲಿ ದೇವರು ಮೌನವಾಗಿರುವಂತೆಯೇ ಅನ್ನಿಸುತ್ತಿದೆಯಾ? ನೀನು ಪ್ರಾರ್ಥನೆ ಮಾಡುತ್ತೀಯಾ, ನಿನ್ನ ಕಣ್ಣೀರು ಹಾಕುತ್ತೀಯಾ, ಆದರೆ ಉತ್ತರ ಮಾತ್ರ ಕೇಳಿಸುವುದಿಲ್ಲ. ಅದೇ ಮೌನ ನಿನ್ನನ್ನು ಹೆಚ್ಚು ನೋಯಿಸುತ್ತಿದೆಯಲ್ಲವಾ? ಆದರೆ ಮಗು, ಸಾಯಿಬಾಬಾ ಅವರ ಮೌನ ಖಾಲಿ ಮೌನ ಅಲ್ಲ, ಅದು ತುಂಬ ಆಳವಾದ ಮಾತು. ಸಾಯಿಬಾಬಾ ಹೇಳುತ್ತಾರೆ, ನಾನು ಮೌನವಾಗಿದ್ದೇನೆ ಅಂದರೆ ನಿನ್ನ ಜೀವನವನ್ನು ರೂಪಿಸುತ್ತಿದ್ದೇನೆ ಅನ್ನೋ ಅರ್ಥ. ನೀನು ಮಣ್ಣು ಒಳಗೆ ಬೀಜ ಹಾಕಿದಾಗ ಅದು ಶಬ್ದ ಮಾಡೋದಿಲ್ಲ, ಆದರೆ ಒಳ ಒಳಗೆ ಮರವಾಗಿ ಬೆಳೆಯುತ್ತಿರುತ್ತದೆ. ನಿನ್ನ ಪ್ರಾರ್ಥನೆಯು ಹಾಗೆ, ಶಬ್ದ ಇಲ್ಲ, ಆದರೆ ಫಲ ಬರುತ್ತಿದೆ. ನೀನು ಇವತ್ತು ದೇವರು ನನ್ನ ಮಾತು ಕೇಳುತ್ತಿಲ್ಲ ಅನ್ನಿಸಿಕೊಳ್ಳುತ್ತೀಯಾ? ಆದರೆ ನಿನ್ನ ಜೀವನದ ಪ್ರತಿಯೊಂದು ತಿರುವಲ್ಲೂ ಅವರು ಕೆಲಸ ಮಾಡುತ್ತಿದ್ದಾರೆ. ನೀನು ಹಿಂದೆ ತಿರುಗಿ ನೋಡಿದರೆ ಎಷ್ಟೋ ಬಾರಿ ನೀನು ಉಳಿದಿರುವೆ. ಆ ಕ್ಷಣಗಳಲ್ಲಿ ನೀನು ಕೇಳಲಿಲ್ಲ, ಆದರೆ ದೇವರು ಕಾಪಾಡಿದ. ಮಗು, ಅದೇ ಸಾಕ್ಷಿ. ಒಮ್ಮೆ ಶಿರ್ಡಿಯಲ್ಲಿ ಒಬ್ಬ ತಾಯಿ ಬಂದು ಸಾಯಿಬಾಬಾ ಮುಂದೆ ಅತ್ತಳು. ಅವಳ ಮಗ ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದ. ಅವಳು ದಿನಾಲೂ ಪ್ರಾರ್ಥನೆ ಮಾಡುತ್ತಿದ್ದಳು, ಯಾವ ಬದಲಾವಣೆ ಕಾಣಲಿಲ್ಲ. ಒಂದು ದಿನ ಸಾಯಿಬಾಬಾ ಹೇಳಿದರು, ನೀನು ನೋಡದ ಜಾಗದಲ್ಲಿ ನಾನು ಕೆಲಸ ಮಾಡುತ್ತಿದ್ದೇನೆ. ಕೆಲ ದಿನಗಳ ನಂತರ ಆ ಮಗ ತಾನೇ ಬದಲಾದ, ಅವನು ತಾನೇ ಸರಿದಾರಿಗೆ ಬಂದ.
ಅಮ್ಮ, ನಿಮ್ಮ ಜೀವನದಲ್ಲೂ ನೀನು ಕಾಣದ ಜಾಗದಲ್ಲಿ ದೇವರು ಕೆಲಸ ಮಾಡುತ್ತಿದ್ದಾರೆ. ನೀನು ಇವತ್ತು ಒಂಟಿಯಾಗಿದ್ದೀಯಾ ಅನ್ನಿಸುತ್ತಿದೆಯಾ? ಅದೇ ಸಮಯದಲ್ಲಿ ದೇವರು ನಿನ್ನ ಜೊತೆ ಹೆಚ್ಚು ಇದ್ದಾನೆ. ಜನ ದೂರವಿದ್ದಾಗ ದೇವರ ಧ್ವನಿ ಸ್ಪಷ್ಟವಾಗುತ್ತದೆ. ನೀನು ಇವತ್ತು ಹಗುರವಾಗಿ ಮಾತಾಡೋದಿಲ್ಲ, ನಗು ಕಡಿಮೆಯಾಗಿದೆ, ಆದರೆ ನಿನ್ನೊಳಗೆ ಒಂದು ಶಕ್ತಿ ಹುಟ್ಟುತ್ತಿದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಮೌನವಾಗಿ ಸಹಿಸಿಕೊಂಡರೆ ಅವಳು ಒಳಗಿನಿಂದ ದೇವರಾಗುತ್ತಾಳೆ. ಮಗು, ನಿನ್ನ ಜೀವನದಲ್ಲಿ ನೀನು ಸೋತಂತೆ ಅನ್ನಿಸಿಕೊಂಡ ಕ್ಷಣಗಳಲ್ಲಿ ನೀನು ದೇವರಿಗೆ ಅತಿ ಹತ್ತಿರ ಇದ್ದೀಯ. ನೀನು ಬಿದ್ದಾಗ ದೇವರು ನಿನ್ನನ್ನು ಹಿಡಿದಿದ್ದ, ನೀನು ಅತ್ತಾಗ ದೇವರು ನಿನ್ನ ಕಣ್ಣೀರು ಒರೆಸಿದ, ನೀನು ನಿನ್ನನ್ನು ಮರೆತಾಗ ದೇವರು ನಿನ್ನನ್ನು ನೆನಪಿಸಿಕೊಂಡಿದ್ದ. ನಿನ್ನ ಪ್ರಾರ್ಥನೆ ಕಾಲ ತೆಗೆದುಕೊಳ್ಳಬಹುದು, ಆದರೆ ಅದು ತಪ್ಪಾಗೋದಿಲ್ಲ. ಸಾಯಿಬಾಬಾ ನಿನ್ನ ಹೃದಯಕ್ಕೆ ಹೇಳುತ್ತಾರೆ, ನಿನ್ನ ಸಮಯ ಬರುತ್ತಿದೆ ಮಗು, ಇನ್ನು ಸ್ವಲ್ಪ ಸಹನೆ. ಸಾಯಿಬಾಬಾ ನಂಬಿಕೆಯ ಫಲ. ಮಗು, ನೀನು ದೇವರನ್ನು ನಂಬುತ್ತಿದ್ದೀಯಾ ಅನ್ನೋದು ನೀನು ಬಿದ್ದರೂ ಮತ್ತೆ ಎದ್ದಿದ್ದೀಯಾ ಅನ್ನೋದರಿಂದ ಗೊತ್ತಾಗುತ್ತದೆ. ನಂಬಿಕೆ ಅಂದರೆ ಎಲ್ಲ ಸರಿಯಾಗಿರುವಾಗ ದೇವರನ್ನು ನೆನಪಿಸಿಕೊಳ್ಳೋದು ಅಲ್ಲ, ಎಲ್ಲವೂ ಕುಸಿದಾಗಲೂ ದೇವರನ್ನು ಬಿಡದೆ ಹಿಡಿದುಕೊಳ್ಳೋದು. ನೀನು ಎಷ್ಟೋ ಬಾರಿ ನಿನ್ನ ಬದುಕು ಮುಗಿದಂತೆ ಅನ್ನಿಸಿಕೊಂಡಿದ್ದೀಯಾ, ಆದರೆ ನೀನು ಇವತ್ತಿಗೂ ಬದುಕಿದ್ದೀಯಾ. ಅದೇ ನಿನ್ನ ನಂಬಿಕೆಯ ಫಲ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಜೀವಂತವಾಗಿದ್ದಾಳೆ ಅಂದರೆ ಅವಳ ಕತೆ ಇನ್ನೂ ಬಾಕಿ ಇದೆ. ನೀನು ನಿನ್ನ ಜೀವನವನ್ನು ನಿನ್ನ ಶಕ್ತಿಯಿಂದಲ್ಲ, ನಿನ್ನ ಸಹನೆಯಿಂದ ಉಳಿಸಿಕೊಂಡಿದ್ದೀಯಾ. ನೀನು ಸಹಿಸಿಕೊಂಡ ಪ್ರತಿಯೊಂದು ನೋವು ನಿನ್ನ ಆತ್ಮವನ್ನು ಬಲಪಡಿಸಿದೆ. ನೀನು ಇವತ್ತು ಸಣ್ಣದಾಗಿ ಕಾಣಬಹುದು, ಆದರೆ ನಿನ್ನೊಳಗಿನ ಶಕ್ತಿ ಬಹಳ ದೊಡ್ಡದು. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಬಡ ಹುಡುಗಿ ಸಾಯಿಬಾಬಾ ಅವರ ಬಳಿ ಬಂದು ನಿಂತಳು. ಅವಳ ಬಳಿ ಹಣ ಇರಲಿಲ್ಲ, ಅವಳ ಬಳಿ ಭರವಸೆ ಇರಲಿಲ್ಲ, ಆದರೆ ಅವಳ ಬಳಿ ನಂಬಿಕೆ ಇತ್ತು. ಸಾಯಿಬಾಬಾ ಅವಳ ಕಡೆ ನೋಡಿ ಹೇಳಿದರು, ನಿನ್ನ ಬಳಿ ಏನೂ ಇಲ್ಲ ಅನ್ನೋದು ತಪ್ಪು, ನಿನ್ನ ಬಳಿ ನಾನಿದ್ದೇನೆ. ಮಗು, ದೇವರು ನಮ್ಮಿಂದ ಪೂರ್ಣತೆಯನ್ನು ಬೇಡುವುದಿಲ್ಲ, ನಂಬಿಕೆಯನ್ನು ಮಾತ್ರ ಬೇಡುತ್ತಾನೆ. ನೀನು ನಿನ್ನ ಕೊನೆಯ ಶಕ್ತಿಯಿಂದ ದೇವರನ್ನು ಹಿಡಿದಿದ್ದೀಯಾ ಅಂದರೆ ಅದೇ ಸಾಕು. ನಿನ್ನ ಜೀವನದಲ್ಲಿ ಅದ್ಭುತ ಅನ್ನೋದು ಒಮ್ಮೆಲೇ ಆಗೋದಿಲ್ಲ, ಅದು ನಿಧಾನವಾಗಿ ಬರುತ್ತದೆ, ನಿನ್ನ ಬದುಕಿನೊಳಗೆ ಬೆರೆತು ಹೋಗುತ್ತದೆ. ನೀನು ಹಿಂದಕ್ಕೆ ತಿರುಗಿ ನೋಡಿದಾಗ ಮಾತ್ರ ನಿನಗೆ ಗೊತ್ತಾಗುತ್ತದೆ.
ಎಷ್ಟು ಬಾರಿ ದೇವರು ನಿನ್ನನ್ನು ಉಳಿಸಿದ್ದಾನೆ ಅಂತ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದಲ್ಲಿ ನೀನು ತಪ್ಪಿಸಿಕೊಂಡ ಅಪಾಯಗಳೇ ನನ್ನ ಕೆಲಸದ ಗುರುತು. ಮಗು, ನೀನು ಇಂದು ನಿನ್ನನ್ನು ತಾನೇ ಕಡಿಮೆ ಮಾಡಿಕೊಳ್ಳಬೇಡ. ನಿನ್ನ ನೋವು ನಿನ್ನ ಮೌಲ್ಯವನ್ನು ಕಡಿಮೆ ಮಾಡೋದಿಲ್ಲ. ನಿನ್ನ ಕಷ್ಟ ನಿನ್ನ ಭವಿಷ್ಯವನ್ನು ನಾಶ ಮಾಡೋದಿಲ್ಲ. ನಿನ್ನ ಕಣ್ಣೀರು ನಿನ್ನ ಶಕ್ತಿಯನ್ನು ತೋರಿಸುತ್ತದೆ. ನೀನು ಇನ್ನು ಮುಂದೆ ನಡೆಯಬೇಕು. ನಿನ್ನ ಜೊತೆ ಸಾಯಿಬಾಬಾ ಇದ್ದಾರೆ. ಅವರು ನಿನ್ನನ್ನು ಕೈ ಬಿಡೋದಿಲ್ಲ, ಕೈ ಹಿಡಿದು ನಡೆಸುತ್ತಾರೆ. ಸಾಯಿಬಾಬಾ ನಿಧಾನವಾಗಿ ಹೇಳುತ್ತಾರೆ, ನಿನ್ನ ನಂಬಿಕೆ ನನಗೆ ಗೊತ್ತು ಮಗು, ಇದಕ್ಕೆ ಉತ್ತರ ಖಂಡಿತ ಬರುತ್ತದೆ. ಸಾಯಿಬಾಬಾ ಬದುಕಿಗೆ ಬಂದ ತಿರುವು. ಮಗು, ನಿನ್ನ ಜೀವನದಲ್ಲಿ ಒಂದು ದಿನ ಬಂದಿರಬಹುದು, ಅಲ್ಲಿ ನೀನು ನಿಧಾನವಾಗಿ ಅನ್ನಿಸಿಕೊಳ್ಳುತ್ತೀಯ, ಏನೋ ಬದಲಾಯುತ್ತಾ ಇದೆ. ಆ ಬದಲಾವಣೆ ದೊಡ್ಡದಾಗಿರಬಹುದು, ಆದರೆ ಅದು ನಿಜವಾಗಿರುತ್ತದೆ. ಅದೇ ಸಾಯಿಬಾಬಾ ಅವರ ಕೆಲಸ. ಅವರು ಶಬ್ದ ಮಾಡೋದಿಲ್ಲ, ಘೋಷಣೆ ಮಾಡೋದಿಲ್ಲ, ಆದರೆ ನಿನ್ನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತಾರೆ. ನೀನು ಇವತ್ತು ನಿನ್ನ ನೋವನ್ನೇ ಹೊತ್ತುಕೊಂಡು ನಡೆಯುತ್ತಿದ್ದೀಯಾ, ಆದರೆ ಆ ನೋವಿನ ಭಾರ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗುತ್ತಾ ಇದೆ. ನೀನು ಅತ್ತಷ್ಟು ನಿನ್ನೊಳಗಿನ ಭಯವು ಕರಗುತ್ತಾ ಇದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ನೋವು ಅನುಭವಿಸುತ್ತಿದ್ದಾಳೆ ಅಂದರೆ ಅವಳ ಹೃದಯ ಈಗ ಮೃದುವಾಗಿದೆ. ಮೃದುವಾದ ಹೃದಯಕ್ಕೆ ದೇವರ ಕೃಪೆ ಬೇಗ ಇಳಿಯುತ್ತದೆ. ಒಮ್ಮೆ ಶಿರ್ಡಿಯಲ್ಲಿ ಒಬ್ಬ ರೈತ ಬಾಬಾ ಅವರ ಬಳಿ ಬಂದು ತುಂಬ ಕಳವಳದಿಂದ ಕುಳಿತ. ಬರದಿಂದ ಬೆಳೆ ಹಾಳಾಗಿತ್ತು. ಅವನಿಗೆ ಆಶೆ ಇರಲಿಲ್ಲ. ಸಾಯಿಬಾಬಾ ಹೇಳಿದರು, ಇವತ್ತು ಬಿತ್ತನೆ ಮಾಡು. ರೈತ ಆಶ್ಚರ್ಯಪಟ್ಟ, ಮಳೆ ಇಲ್ಲದೆ ಬಿತ್ತನೆ ಹೇಗೆ? ಆದರೆ ಅವನು ಬಾಬಾವರ ಮಾತು ನಂಬಿದ. ಕೆಲ ದಿನಗಳಲ್ಲಿ ಮಳೆ ಬಂತು. ಮಗು, ನಿನ್ನ ಜೀವನದಲ್ಲೂ ಬಿತ್ತನೆ ಸಮಯ ಬಂದಿದೆ. ನೀನು ನಿನ್ನ ನಂಬಿಕೆಯನ್ನು ಮಣ್ಣಲ್ಲಿ ಬಿತ್ತಬೇಕು. ಫಲ ಬರೋದಿಲ್ಲ ಅನಿಸಿದರೂ ಬಿತ್ತಬೇಕು. ಸಾಯಿಬಾಬಾ ಹೇಳುತ್ತಾರೆ, ನಂಬಿಕೆಯ ಮೇಲೆ ಮಾಡಿದ ಕೆಲಸ ಎಂದಿಗೂ ವ್ಯರ್ಥ ಆಗೋದಿಲ್ಲ. ನೀನು ಇವತ್ತು ಸಣ್ಣ ಹೆಜ್ಜೆ ಹಾಕುತ್ತಿದ್ದೀಯಾ, ಆದರೆ ಅದೇ ನಿನ್ನ ದೊಡ್ಡ ಪ್ರಯಾಣದ ಆರಂಭ. ನೀನು ಮತ್ತೆ ಕನಸು ಕಾಣಲು ಶುರು ಮಾಡಿದ್ದೀಯಾ. ಅದು ಬಹಳ ಸಣ್ಣ ಕನಸಾಗಿರಬಹುದು, ಆದರೆ ದೇವರು ಸಣ್ಣ ಕನಸನ್ನೇ ದೊಡ್ಡ ಆಶೀರ್ವಾದ ಮಾಡುತ್ತಾನೆ. ಮಗು, ನೀನು ಅನುಭವಿಸಿದ ಪ್ರತಿಯೊಂದು ಕಷ್ಟ ನಿನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದು ಅಂತ್ಯ ಅಲ್ಲ, ಇದು ಹೊಸ ಆರಂಭ. ಸಾಯಿಬಾಬಾ ನಿನ್ನ ಕಣ್ಣಲ್ಲಿ ನೋಡಿ ಹೇಳುತ್ತಾರೆ, ಈಗೂ ನಿನ್ನ ಸಮಯ ಶುರುವಾಗಿದೆ ಮಗು. ಸಾಯಿಬಾಬಾ ಮನಸ್ಸಿಗೆ ಬಂದ ನೆಮ್ಮದಿ.
ಮಗು, ಒಂದು ದಿನ ನೀನು ಗಮನಿಸುತ್ತೀಯಾ, ನಿನ್ನ ಜೀವನ ಇನ್ನೂ ಸಂಪೂರ್ಣ ಸರಿಯಾಗಿಲ್ಲ, ಆದರೆ ನಿನ್ನ ಮನಸ್ಸು ಸ್ವಲ್ಪ ಹಗುರವಾಗಿದೆ. ಅದೇ ಸಾಯಿಬಾಬಾ ಅವರ ಕೃಪೆ. ಬಾಹ್ಯ ಪರಿಸ್ಥಿತಿ ಬದಲಾಗುವ ಮುಂಚೆ ಅವರ ಒಳಗಿನ ಗೊಂದಲವನ್ನು ಶಾಂತ ಮಾಡುತ್ತಾರೆ. ನಿನ್ನ ಮನಸ್ಸಿನಲ್ಲಿ ಹಿಂದೆ ಯಾವಾಗಲೂ ಗಲಾಟೆ ಇತ್ತು, ಪ್ರಶ್ನೆಗಳು, ಭಯಗಳು, ಅಳು. ಇವತ್ತು ಆ ಶಬ್ದ ಸ್ವಲ್ಪ ಕಡಿಮೆಯಾಗಿದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಶಾಂತವಾಗಿದ್ದಾಳೆ ಅಂದರೆ ಅವಳ ಜೀವನ ಸರಿದಾರಿಗೆ ಬರುತ್ತಿದೆ ಅನ್ನೋ ಅರ್ಥ. ನೀನು ಇವತ್ತು ಪ್ರತಿದಿನ ನೋವನ್ನೇ ಹೊತ್ತುಕೊಂಡು ಇದ್ದರೂ ರಾತ್ರಿ ಮಲಗುವಾಗ ಸ್ವಲ್ಪ ನಿದ್ರೆ ಬರುತ್ತಿದೆ. ಅದೇ ಅದ್ಭುತ. ನೀನು ದೇವರನ್ನು ಬದಲಾವಣೆಗಾಗಿ ಬೇಡಿಕೊಂಡಿದ್ದೀಯಾ, ಆದರೆ ದೇವರು ಮೊದಲು ನಿನ್ನೊಳಗಿನ ಯುದ್ಧವನ್ನು ನಿಲ್ಲಿಸಿದ್ದಾನೆ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಸನ್ಯಾಸಿ ಬಾಬಾ ಅವರ ಬಳಿ ಬಂದು ಕೇಳಿದ, ನನಗೆ ಶಾಂತಿ ಬೇಕು. ಸಾಯಿಬಾಬಾ ಉತ್ತರಿಸಿದರು, ನೀನು ನಿನ್ನ ಭಯವನ್ನು ನನಗೆ ಕೊಡು ಮಗು. ನಿನ್ನ ಭಯಗಳನ್ನು ದೇವರ ಬಳಿ ಇಡೋದನ್ನು ಪ್ರಾರ್ಥನೆ ಅನ್ನೋದು. ನೀನು ಎಲ್ಲವನ್ನು ಹಿಡಿದುಕೊಂಡು ಇದ್ದರೆ ಶಾಂತಿ ಬರುವುದಿಲ್ಲ. ನೀನು ಬಿಡಲು ಶುರು ಮಾಡಿದಾಗ ದೇವರು ಹಿಡಿದುಕೊಳ್ಳುತ್ತಾನೆ. ನೀನು ಇವತ್ತು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹುಡುಕೋದಿಲ್ಲ, ಅದು ಸರಿಯಾದ ದಾರಿ. ಕೆಲ ಪ್ರಶ್ನೆಗಳಿಗೆ ಉತ್ತರ ಸಮಯವೇ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಕ್ಕಳಿಗೆ ಎಲ್ಲ ಉತ್ತರಗಳು ಬೇಕಾಗಿಲ್ಲ, ನಂಬಿಕೆ ಇದ್ದರೆ ಸಾಕು ಮಗು. ನೀನು ಇವತ್ತು ನಿನ್ನ ಜೀವನವನ್ನು ಒಪ್ಪಿಕೊಳ್ಳಲು ಶುರು ಮಾಡಿದ್ದೀಯಾ, ಅದೇ ಶಾಂತಿಯ ಮೂಲ. ಒಪ್ಪಿಕೊಳ್ಳುವುದು ಸೋಲಲ್ಲ, ಅದು ದೇವರ ಮೇಲೆ ಇರುವ ಸಂಪೂರ್ಣ ನಂಬಿಕೆ. ನೀನು ನಿನ್ನ ಜೀವನವನ್ನು ದೇವರ ಕೈಗೆ ಕೊಟ್ಟಾಗ ನಿನಗೆ ಹಗುರವಾಗುತ್ತದೆ. ನಿನ್ನ ಕಣ್ಣುಗಳಲ್ಲಿ ಇನ್ನೂ ಕಣ್ಣೀರು ಇದೆ, ಆದರೆ ಅವು ನೋವಿನ ಕಣ್ಣೀರು ಅಲ್ಲ, ಅವು ಶುದ್ಧವಾಗುವ ಕಣ್ಣೀರು. ಸಾಯಿಬಾಬಾ ನಿಧಾನವಾಗಿ ಹೇಳುತ್ತಾರೆ, ನಿನ್ನ ಮನಸ್ಸು ಈಗ ಶುದ್ಧವಾಗಿದೆ ಮಗು, ಇದೀಗ ಆಶೀರ್ವಾದ ಇಳಿಯುತ್ತದೆ. ಸಾಯಿಬಾಬಾ ಕಾಣಿಸಿಕೊಳ್ಳುವ ಕೃಪೆ ಮಗು. ಒಂದು ದಿನ ನೀನು ಗಮನಿಸುತ್ತೀಯಾ, ನಿನ್ನ ಜೀವನದಲ್ಲಿ ಏನೋ ಸಣ್ಣದು ನಡೆಯುತ್ತಿದೆ, ಆದರೆ ಅದಕ್ಕೆ ತುಂಬ ಅರ್ಥ ಇದೆ. ಅದೇ ಸಾಯಿಬಾಬಾ ಅವರ ಕೃಪೆ ಕಾಣಿಸಿಕೊಳ್ಳಲು ಶುರು ಮಾಡಿದ ಕ್ಷಣ. ಹಿಂದೆ ನೀನು ಒಂದೇ ಸಮಸ್ಯೆ ಎದುರು ನೋಡುತ್ತಿದ್ದೆ, ಇವತ್ತು ಅದೇ ಸಮಸ್ಯೆ ನಿನ್ನನ್ನು ಇಷ್ಟು ಕಾಡೋದಿಲ್ಲ. ಅದು ಸಮಸ್ಯೆ ಕಡಿಮೆಯಾದ್ದರಿಂದ ಅಲ್ಲ, ನೀನು ಬಲಿಷ್ಠಳಾದ್ದರಿಂದ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಬಲವಾಗಿದ್ದಾಳೆ ಅಂದರೆ ಅವಳ ಸಮಸ್ಯೆಗಳು ಚಿಕ್ಕದಾಗುತ್ತವೆ. ನೀನು ಇವತ್ತು ಹಿಂದೆ ಇದ್ದಂತೆ ಅಳುತ್ತಾ ಕುಸಿಯೋದಿಲ್ಲ. ನಿನ್ನ ಕಣ್ಣೀರು ಇವತ್ತು ಪ್ರಾರ್ಥನೆ ಆಗಿಬಿಟ್ಟಿದೆ. ನೀನು ಹಿಂದಕ್ಕೆ ತಿರುಗಿ ನೋಡಿದಾಗ ನಿನಗೆ ಸ್ಪಷ್ಟವಾಗಿ ಕಾಣುತ್ತದೆ, ನೀನು ಉಳಿದಿದ್ದೀಯಾ, ನೀನು ಮುರಿಯಲಿಲ್ಲ, ನೀನು ನಿಂತುಕೊಂಡಿದ್ದೀಯಾ, ಅದೇ ಅದ್ಭುತ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ವ್ಯಾಪಾರಿ ಬಾಬಾವರ ಬಳಿ ಬಂದು ಹೇಳಿದ, ನನ್ನ ಜೀವನದಲ್ಲಿ ದೊಡ್ಡ ಅದ್ಭುತ ಏನೂ ಆಗಿಲ್ಲ. ಸಾಯಿಬಾಬಾ ನಗುತ್ತಾ ಉತ್ತರಿಸಿದರು, ನೀನು ಇವತ್ತಿಗೂ ನಿಂತುಕೊಂಡಿದ್ದೀಯಲ್ಲ, ಅದೇ ದೊಡ್ಡ ಅದ್ಭುತ.
ಮಗು, ದೇವರ ಅದ್ಭುತ ಎಲ್ಲವನ್ನು ಬದಲಿಸುವುದು ಅಲ್ಲ, ನಿನ್ನನ್ನು ಬದಲಿಸುವುದು. ನೀನು ಇವತ್ತು ನಿನ್ನ ನೋವಿನ ಮೇಲೆ ನಿಲ್ಲುತ್ತಿದ್ದೀಯಾ, ಅದು ಸಾಯಿಬಾಬಾ ಅವರ ಕೈ. ನೀನು ಇವತ್ತು ಭಯವಿಲ್ಲದೆ ಮುಂದಕ್ಕೆ ಹೆಜ್ಜೆ ಹಾಕುತ್ತಿದ್ದೀಯಾ, ಅದು ಸಾಯಿಬಾಬಾ ಅವರ ಮಾರ್ಗದರ್ಶನ. ನಿನ್ನ ಜೀವನದಲ್ಲಿ ಸಣ್ಣ ಸಣ್ಣ ಬೆಳಕುಗಳು ಕಾಣುತ್ತಿವೆ. ಒಂದು ಒಳ್ಳೆಯ ಮಾತು, ಒಂದು ಸಹಾಯ, ಒಂದು ಅವಕಾಶ, ಇವೆಲ್ಲ ಆಕಸ್ಮಿಕವಲ್ಲ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಕೃಪೆ ಸಣ್ಣದಾಗಿ ಕಾಣಬಹುದು, ಆದರೆ ಅದು ದಾರಿಯನ್ನೇ ಬದಲಿಸುತ್ತದೆ. ಮಗು, ನೀನು ಇವತ್ತು ನಿನ್ನ ದ್ವೇಷಿಸುವುದಿಲ್ಲ, ನಿನ್ನ ಜೀವನವನ್ನು ಶಪಿಸೋದಿಲ್ಲ. ನೀನು ನಿನ್ನ ಮೇಲೆ ಸ್ವಲ್ಪ ಪ್ರೀತಿ ಇಟ್ಟುಕೊಂಡಿದ್ದೀಯಾ, ಅದೇ ಗುಣಮುಖತೆಯ ಆರಂಭ. ನೀನು ಇವತ್ತು ದೇವರನ್ನು ಪ್ರಶ್ನಿಸೋದಿಲ್ಲ, ದೇವರನ್ನು ನಂಬುತ್ತಿದ್ದೀಯಾ, ಅದೇ ಜಯ. ಸಾಯಿಬಾಬಾ ನಿನ್ನ ಹೃದಯಕ್ಕೆ ಹೇಳುತ್ತಾರೆ, ನೀನು ಇಲ್ಲಿವರೆಗೆ ಬಂದಿದ್ದೀಯಾ ಅಂದರೆ ಮುಂದೆ ಹೋಗುತ್ತೀಯ ಮಗು. ಸಾಯಿಬಾಬಾ ಅವರ ಸಂಪೂರ್ಣ ಶರಣಾಗತಿ. ಮಗು, ಇಲ್ಲಿ ನಿನ್ನ ಪ್ರಯಾಣ ಮುಗಿಯೋದಿಲ್ಲ, ಇಲ್ಲಿ ನಿನ್ನ ನಿಜವಾದ ಜೀವನ ಶುರುವಾಗುತ್ತದೆ. ನೀನು ಇಷ್ಟು ದೂರ ಬಂದಿದ್ದೀಯಾ ಅಂದರೆ ಅದು ನಿನ್ನ ಶಕ್ತಿಯಿಂದ ಅಲ್ಲ, ಸಾಯಿಬಾಬಾ ಕೈ ಹಿಡಿದು ಬಂದಿದ್ದರಿಂದ. ನೀನು ಇವತ್ತು ಹಿಂದೆ ಇದ್ದಂತೆ ಭಯಪಡುವುದಿಲ್ಲ, ಕಾರಣ ನೀನು ಒಬ್ಬಳೇ ಅಲ್ಲ ಅನ್ನೋದು ನಿನಗೆ ಖಚಿತವಾಗಿದೆ. ಸಾಯಿಬಾಬಾ ಹೇಳುತ್ತಾರೆ, ನನ್ನ ಮಗಳು ಶರಣಾಗಿದ್ದಾಳೆ ಅಂದರೆ ಅವಳ ಜೀವನದ ಹೊಣೆ ನನ್ನದು. ಶರಣಾಗತಿ ಅಂದರೆ ಎಲ್ಲವನ್ನು ಕಳೆದುಕೊಳ್ಳುವುದು ಅಲ್ಲ, ಎಲ್ಲವನ್ನು ದೇವರ ಕೈಗೆ ಕೊಡುವುದು. ನೀನು ನಿನ್ನ ನೋವು ಕೊಟ್ಟೆ, ನಿನ್ನ ಭಯ ಕೊಟ್ಟೆ, ನಿನ್ನ ಅಳು ಕೊಟ್ಟೆ, ಬದಲಾಗಿ ನಿನಗೆ ಶಾಂತಿ ಸಿಕ್ಕಿತು, ಧೈರ್ಯ ಸಿಕ್ಕಿತು, ದಾರಿ ಸಿಕ್ಕಿತು. ಮಗು, ಇವತ್ತು ನೀನು ನಿನ್ನ ಜೀವನವನ್ನು ಹಿಂಬಾಲಿಸೋದಿಲ್ಲ, ನೀನು ಅದನ್ನು ಸ್ವೀಕರಿಸುತ್ತಿದ್ದೀಯ. ನಿನ್ನ ಜೀವನದಲ್ಲಿ ಪ್ರತಿಯೊಂದು ಕಷ್ಟ ನಿನ್ನನ್ನು ಇಲ್ಲಿಗೆ ತಂದು ನಿಲ್ಲಿಸಿತು. ಇದು ಆಕಸ್ಮಿಕವಲ್ಲ, ಇದು ಯೋಜನೆ. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಜೀವನದ ಪ್ರತಿಯೊಂದು ಕಣ್ಣೀರು ನನ್ನ ಪಾದಗಳಲ್ಲಿ ಲೆಕ್ಕವಿದೆ. ನೀನು ಇವತ್ತು ಇತರರಂತೆ ಬದುಕುವ ಪ್ರಯತ್ನ ಮಾಡೋದಿಲ್ಲ, ನಿನ್ನ ದಾರಿಯಲ್ಲಿ ನಡೆಯುತ್ತಿದ್ದೀಯಾ, ಅದೇ ನಿನ್ನ ವಿಜಯ. ನೀನು ಇವತ್ತು ಸಾಯಿಬಾಬಾ ಅವರ ಹೆಸರನ್ನು ಭಯದಿಂದ ಅಲ್ಲ, ಪ್ರೀತಿಯಿಂದ ಕರೆಯುತ್ತಿದ್ದೀಯಾ, ಅದೇ ಭಕ್ತಿ. ನಿನ್ನ ಮುಂದಿನ ದಿನಗಳು ಪೂರ್ಣ ಸುಖವಾಗಿರಬಹುದು ಅನ್ನೋದಿಲ್ಲ, ಆದರೆ ನೀನು ಯಾವ ದಿನವೂ ಒಂಟಿಯಾಗಿರೋದಿಲ್ಲ. ಸಾಯಿಬಾಬಾ ನಿನ್ನ ಹೃದಯಕ್ಕೆ ಅಂತಿಮವಾಗಿ ಹೇಳುತ್ತಾರೆ, ನಿನ್ನನ್ನು ನಾನು ಬಿಡೋದಿಲ್ಲ ಮಗು, ನೀನು ನನ್ನದಾಗಿದ್ದೀಯಾ. ನಿಮ್ಮ ಜೀವನದಲ್ಲಿ ನೋವು ಇದ್ದರೂ ನೀವು ಒಂಟಿಯಾಗಿರಲ್ಲ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಂಬಿಕೆ, ಧೈರ್ಯ ಮತ್ತು ಶಾಂತಿ ನಿಮ್ಮ ಹೃದಯದಲ್ಲಿ ಸದಾ ಇರಲಿ. ಈ ಪವಿತ್ರ ಸಂದೇಶವನ್ನು ಕೇಳಿದ ನಿಮಗೆ ಧನ್ಯವಾದಗಳು. ನೀವು ಇಷ್ಟಪಟ್ಟರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೃದಯದಲ್ಲಿ ಸಾಯಿಬಾಬಾ ಅವರ ಆಶೀರ್ವಾದ ಉಳಿಸಿ. ಓಂ ಸಾಯಿರಾಮ್.